Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, DK Shivakumar ಅಷ್ಟು ಶ್ರೀಮಂತ ಇಷ್ಟು ಶ್ರೀಮಂತ ಅನ್ನೋದನ್ನ ಆಗಾಗ ಕೇಳಿರ್ತೀರಿ, ನೋಡಿರ್ತೀರಿ. ಆದ್ರೆ ಡಿಕೆಶಿ ಪತ್ನಿ ಉಷಾ ಎಷ್ಟು ಶ್ರೀಮಂತೆ ಗೊತ್ತಾ? ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ? ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ? ಇವರಿಗೆ ದುಡ್ಡು ಬರೋದು ಎಲ್ಲಿಂದ? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಹತ್ತತ್ರ 1.25 ಕೋಟಿ Bank Balance. Usha Shivakumar ವಿವಿಧ ಬ್ಯಾಂಕ್ ಅಕೌಂಟ್ಗಳಲ್ಲಿ 1.21 ಕೋಟಿ ರೂಪಾಯಿ ಹಣ ಹೊಂದಿದ್ದಾರೆ. 2.5 ಕೆಜಿ ಚಿನ್ನ, 20 ಕೆಜಿ ಬೆಳ್ಳಿ ಒಡತಿ. ಉಷಾ ಶಿವಕುಮಾರ್ ಬಳಿ ಬರೋಬ್ಬರಿ 2.5 ಕೆಜಿಯಷ್ಟು ಚಿನ್ನ, 20 ಕೆಜಿಯಷ್ಟು ಬೆಳ್ಳಿ ಇದೆ. ಇವುಗಳ ಒಟ್ಟು ಮೌಲ್ಯ 9.5 ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. 4 ಐಷಾರಾಮಿ ಮನೆ, 65 ಕೋಟಿ ಬೆಲೆ. ಉಷಾ ಶಿವಕುಮಾರ್ Bengaluru ಇನಲ್ಲಿ 3 ಮತ್ತು Kanakapura ದಲ್ಲಿ 1 ಸೇರಿ ಒಟ್ಟು 4 ಮನೆಗಳನ್ನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಬರೋಬ್ಬರಿ 65 ಕೋಟಿ ರೂಪಾಯಿ. ಈ ಪೈಕಿ Bengaluru ಇನ ಸದಾಶಿವನಗರದಲ್ಲಿರೋ ಒಂದು ಮನೆ 42 ಕೋಟಿ ಬೆಲೆ ಬಾಳಿದ್ರೆ, ಸದಾಶಿವನಗರದ ಮತ್ತೊಂದು ಮನೆ 21 ಕೋಟಿ ಬೆಲೆ ಬಾಳುತ್ತೆ. ಪ್ಯಾಲೇಸ್ ರಸ್ತೆಯಲ್ಲಿರೋ ಮನೆ 1.75 ಕೋಟಿದು, Kanakapura ದಲ್ಲಿರೋ ಮನೆ 25 ಲಕ್ಷದ್ದು. ಇನ್ನು Bengaluru ಇನ ರಾಜಾಜಿನಗರದಲ್ಲಿರೋ ಶೋಭಾ ಇಂದ್ರಪ್ರಸ್ಥದಲ್ಲಿ ಫ್ಲಾಟ್ ಖರೀದಿಸಲು 54 ಲಕ್ಷ ಅಡ್ವಾನ್ಸ್ ಪಾವತಿ ಮಾಡಿದ್ದಾರೆ. ಕೊಟ್ಟಿದ್ದಾರೆ 16 ಕೋಟಿ ಸಾಲ ಅಥವಾ ಅಡ್ವಾನ್ಸ್. ಉಷಾ ಶಿವಕುಮಾರ್ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ ಬರೋಬ್ಬರಿ 16 ಕೋಟಿ ಸಾಲ ಕೊಟ್ಟಿದ್ದಾರೆ. ಈ ಪೈಕಿ ಮಗಳು ಐಶ್ವರ್ಯಾಗೆ ಕೊಟ್ಟಿರೋ 10 ಕೋಟಿ, ಸಹೋದರಿ ಡಾಕ್ಟರ್ ಸುಮಾ ರಂಗನಾಥ್ಗೆ ಕೊಟ್ಟಿರೋ 1 ಕೋಟಿ ಸಾಲಗಳು ಸೇರಿವೆ. ಕಂಪನಿಗಳಲ್ಲಿದೆ ಹತ್ತತ್ರ 2.5 ಕೋಟಿಯ ಷೇರು. ಉಷಾ ಶಿವಕುಮಾರ್ ವಿವಿಧ ಕಂಪನಿಗಳಲ್ಲಿ 2.37 ಕೋಟಿ ಮೌಲ್ಯದ ಷೇರು ಮತ್ತು Mutual Fund ಹೊಂದಿದ್ದಾರೆ. ಈ ಪೈಕಿ ಆದರ್ಶ್ ಇನ್ ಪ್ರೈವೇಟ್ ಲಿಮಿಟೆಡ್ನಲ್ಲೇ 2.14 ಕೋಟಿ ಮೌಲ್ಯದ ಷೇರುಗಳಿವೆ. 5 ಕೃಷಿಯೇತರ ಸೈಟು, 10 ಕೋಟಿ ದುಡ್ಡು. ಉಷಾ ಹೆಸರಲ್ಲಿ ಒಟ್ಟು 5 ಕೃಷಿಯೇತರ ಸೈಟುಗಳಿವೆ. Bengaluru ಲ್ಲಿ 3, Mysuru ಇನಲ್ಲಿ 2. ಇವುಗಳ ಒಟ್ಟು ಮೌಲ್ಯ 10 ಕೋಟಿ ರೂಪಾಯಿ. 37 ಕೋಟಿ ಮೌಲ್ಯದ ವಾಣಿಜ್ಯ ಕಟ್ಟಡಗಳು. ಉಷಾ ಶಿವಕುಮಾರ್ Bengaluru ಇನ ಜಿಗಣಿ ಸಮೀಪದ ಟಿಎನ್ಆರ್ ಇನಿಸಿಯೋದಲ್ಲಿ 7 ಬಿಸ್ನೆಸ್ ಸ್ಪೇಸ್ಗಳನ್ನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ 28 ಕೋಟಿ. ಜೊತೆಗೆ ಮಡಿವಾಳದ ಕಮರ್ಷಿಯಲ್ ಪ್ಲಾಜಾದಲ್ಲಿ 20 ಶಾಪ್ಗಳ ಮಾಲಕಿಯಾಗಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಹತ್ತತ್ರ 5 ಕೋಟಿ. ಇನ್ನುಳಿದಂತೆ ಇನ್ಫ್ಯಾಂಟ್ರಿ ರಸ್ತೆಯ ಎಂಬಸಿ ಸ್ಕ್ವೇರ್ನಲ್ಲಿ ಹತ್ತತ್ರ 4 ಕೋಟಿ ಮೌಲ್ಯದ ಆಫೀಸ್ ಸ್ಪೇಸ್ ಹೊಂದಿದ್ದಾರೆ. ಹೀಗೆ ವಾಣಿಜ್ಯ ಕಟ್ಟಡಗಳ ರೂಪದಲ್ಲಿ ಬರೋಬ್ಬರಿ 37 ಕೋಟಿ ಆಸ್ತಿ ಹೊಂದಿದ್ದಾರೆ ಉಷಾ. ಎಲ್ಲ ಆಸ್ತಿ ಪಾಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ? ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ? ಉಷಾ ಶಿವಕುಮಾರ್ ಹೆಸರಲ್ಲಿರೋ ಎಲ್ಲ ಆಸ್ತಿ ಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ ಬರೋಬ್ಬರಿ 133 ಕೋಟಿ ಆಗುತ್ತೆ. ಈಗ ಇಷ್ಟೊಂದು ಆಸ್ತಿ ಹೊಂದಿರೋ ಉಷಾ ಬಳಿ 2008ರಲ್ಲಿ ಇದ್ದಿದ್ದು ಬರೀ 5 ಕೋಟಿ ಆಸ್ತಿ. 2013ರಲ್ಲಿ ಅದು 35 ಕೋಟಿಗೆ ಜಂಪ್ ಆಯ್ತು. 2018ರಲ್ಲಿ ಬರೋಬ್ಬರಿ 112 ಕೋಟಿಗೆ ಹೋಯ್ತು. ಈಗ 133 ಕೋಟಿ ಆಗಿದೆ. ಕೋಟಿ ಕೋಟಿ ಆಸ್ತಿ ಇದ್ರೂ ಸಾಲ ಬಾಕಿ. ಉಷಾ ಹೆಸರಲ್ಲಿ ಕೋಟಿ ಕೋಟಿ ಆಸ್ತಿ ಇದ್ರೂ ಸಾಲದಿಂದ ಹೊರತಾಗಿಲ್ಲ. ಇವರು 45 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದ್ದಾರೆ. ಈ ಪೈಕಿ ಗಂಡ ಡಿಕೆ ಶಿವಕುಮಾರ್ಗೆ ಕೊಡ್ಬೇಕಿರೋ 17 ಕೋಟಿ, ಅತ್ತೆ ಗೌರಮ್ಮಗೆ ಕೊಡ್ಬೇಕಿರೋ 9 ಕೋಟಿ ಸಾಲಗಳು ಸೇರಿವೆ. ಒಂದು ದಿನದ ಆದಾಯ ಎಷ್ಟು, ತಿಂಗಳಿಗೆಷ್ಟು? ಉಷಾ ಶಿವಕುಮಾರ್ರ ವಾರ್ಷಿಕ ಆದಾಯ 1,90,000 ರೂಪಾಯಿ. ಅಂದ್ರೆ ತಿಂಗಳಿಗೆ ಸರಾಸರಿ 15,800, ದಿನಕ್ಕೆ 530 ರೂಪಾಯಿ ಆಗುತ್ತೆ. 2018ರಲ್ಲಿ ಇವರ ವಾರ್ಷಿಕ ಆದಾಯ ಬರೋಬ್ಬರಿ 21.22 ಕೋಟಿ ಇತ್ತು. ಅಂದ್ರೆ ತಿಂಗಳಿಗೆ ಸರಾಸರಿ 1.75 ಕೋಟಿ, ದಿನಕ್ಕೆ 5,90,000. ಹೌದು, 2018ರಲ್ಲಿ ಇವರ ಒಂದು ದಿನದ ಸರಾಸರಿ ಆದಾಯ ಇದ್ದಿದ್ದು 5,90,000. ಇವರಿಗೆ ದುಡ್ಡು ಬರೋದು ಎಲ್ಲಿಂದ, ಹೇಗೆ? ಉಷಾ ಶಿವಕುಮಾರ್ ಬಿಸ್ನೆಸ್ ವುಮನ್ ಮತ್ತು ಶಿಕ್ಷಣ ತಜ್ಞೆಯಾಗಿದ್ದಾರೆ. ಇವರಿಗೆ ಬಾಡಿಗೆ, ಕ್ಯಾಪಿಟಲ್ ಗೇನ್ಸ್, ಬ್ಯಾಂಕ್ ಬಡ್ಡಿ ಮುಂತಾದವುಗಳಿಂದ ಆದಾಯ ಬರುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು ಡಿಕೆಶಿ ಪತ್ನಿ ಉಷಾ ಎಷ್ಟು ಶ್ರೀಮಂತೆ, ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.